ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನ ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನ ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಒಂದಿನ ಬಿಟ್ಟು ಒಂದಿನ ನನ್ನ ಕಾರ್ಯಕ್ರಮ ಬರ್ತಾ ಇದೆ ಅಂತ ಅಂದ್ಕೊಂಡಿದ್ದೀರಾ? ಮತ್ತೆ ಪುನಃ ಶುರುವಾಗಿದೆ. ನನಗೆ ನೆಟ್ವರ್ಕ್ ಪ್ರಾಬ್ಲಮ್ ಆಗ್ತಾ ಇದೆ. ಯಾವಾಗೋ ಸೆಂಡ್ ಮಾಡ್ತೀನಿ, ಅದು ಯಾವಾಗೋ ಹೋಗಿ ಮುಟ್ಟುತ್ತೆ. ಆ ದಿವಸ ಗುರುವಾರ ಲಕ್ಷ್ಮೀ ಪೂಜೆ ಹೋದು ಮಧ್ಯಾಹ್ನ 3 ಗಂಟೆಗೆ ನಾನು ಸೆಂಡ್ ಮಾಡಿದರೆ ಸಾಧಾರಣ ರಾತ್ರಿ 12 ಗಂಟೆ ತನಕನೂ ಸೆಂಡ್ ಆಗಿಲ್ಲ. ಆಮೇಲೆ ಅದು ಎಷ್ಟೊತ್ತಿಗೆ ಆಗಿದೆ ಅಂತ ಗೊತ್ತೂ ಇಲ್ಲ ನನಗೆ. ಹಾಗಾಗಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ. ಬಹುಶಃ ಇಂದಿನ ದಿನ ಇವತ್ತು ನಾನು ಹೇಳೋಕೆ ಬಯಸೋದೇನು ಅಂದರೆ, ರಾಯರ ಒಂದು ಭಕ್ತರಲ್ಲಿ ಬಹುಶಃ ಕೆಲವೊಂದು ಕಳವಳಗಳಿರುತ್ತೆ, ಕೆಲವೊಂದು ನೋವಿರುತ್ತೆ, ಹೀಗಾಗೋಯ್ತಲ್ಲ ಅನ್ನೋ ಸಂಕಟ ಇರುತ್ತೆ, ಇಂಥ ಕ್ಷೇತ್ರದಲ್ಲಿ ಹಿಂಗಾಯ್ತಲ್ಲ ಅಂತ ಅನ್ನೋ ಸಂಕಟ ಇದ್ದಾಗ ಅದನ್ನು ಯಾವ ರೀತಿ ರಾಯರು ಬಗೆಹರಿಸ್ತಾರೆ, ಹೇಗೆ ಸಮಾಧಾನವನ್ನು ಮಾಡಬಲ್ಲರು ನಮ್ಮ ರಾಯರು ಅಂತ. ಗಂಡ ಹೆಂಡತಿ ಇಬ್ಬರು ಮಂತ್ರಾಲಯಕ್ಕೆ ಹೋಗ್ತಾರೆ. ಮಂತ್ರಾಲಯಕ್ಕೆ ಹೋಗಿ ಸೇವೆಯನ್ನು ಮಾಡ್ತಾರೆ. ಕಣ್ತುಂಬ ರಾಯರನ್ನು ನೋಡ್ತಾರೆ. ಒಂದೆರಡು ಬಾರಿ ನೋಡಲ್ಲ ರಾಯರನ್ನು. ಮನ್ಸಾ ಇಷ್ಟಿ ರಾಯರು ಹೋಗೋದು ನೋಡೋದು, ಮತ್ತೆ ಪ್ರದಕ್ಷಿಣೆ ಬರೋದು, ಹೋಗೋದು ನೋಡೋದು, ಮತ್ತೆ ಪ್ರದಕ್ಷಿಣೆ ಬರೋದು, ಅಷ್ಟು ಖುಷಿ ಖುಷಿಯಾಗಿ ಖುಷಿ ಖುಷಿಯಾಗಿ ಗಂಡ ಹೆಂಡತಿ ಇಬ್ಬರು ಸೇವೆಯನ್ನು ಮಾಡ್ತಾರೆ. ಜೊತೆಗೆ ಏನಂದ್ಕೋತಾರೆ, ರಥ ಸೇವೆನೆಲ್ಲ ನೋಡಬೇಕು ಅನ್ನೋ ಆಸೆ ಎಲ್ಲ ಇರುತ್ತೆ. ಪ್ರಸಾದ ಊಟವನ್ನು ಮಾಡ್ತಾರೆ, ಎಲ್ಲನೂ ಮಾಡ್ತಾರೆ. ಆದರೆ ವಿಚಿತ್ರ ಅಂದರೆ ಆ ಹೆಣ್ಣುಮಗಳಿಗೆ ಹಂಗಾಗೋಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅದನ್ನು ನೋಡಿ ಎಲ್ಲ ಬರ್ತಾರೆ. ಆದರೆ ಆ ಹೆಣ್ಣುಮಗಳಿಗೆ ಮೈಲಿಗೆ ಆಗ್ಬಿಡುತ್ತೆ. ರೂಮಿಗೆ ಬಂದಾಗ ತುಂಬ ಬೇಜಾರಾಗತ್ತೆ ಆ ಹೆಣ್ಮಗಳಿಗೆ. ರಾಯರೇ ಯಾಕೆ ಹಿಂಗೆ ಮಾಡಿದ್ರಿ, ನಾನು ನಿಮ್ಮ ಸೇವೆ ನೋಡಬೇಕು ಅಂತಲ್ಲ, ನಾನು ಇದು ಮಾಡಿಕೊಂಡೇ ಬಂದಿದ್ದೀನಿ, ಆದರೂ ಏನಾಯಿತು ನನಗೆ, ಯಾಕೆ ಹಿಂಗಾಯಿತು, ಇದರಿಂದ ಏನು ತೊಂದರೆ ಆಗ್ಬೋದು ಅಂತ. ಹಿಂದೇನೂ ಒಮ್ಮೆ ಒಬ್ರಿಗೆ ಹೀಗೆ ಆಗಿದೆ. ಮಕ್ಕಳನ್ನು ಕರ್ಕೊಂಡು ಮಂತ್ರಾಲಯಕ್ಕೆ ಬಂದಿದ್ದಾರೆ, ಇನ್ನೇನೋ ಮಂತ್ರಾಲಯಕ್ಕೆ ಕಾಲಿಟ್ಟು ರೂಮ್ ಒಳಗೆ ಹೋಗಿದ್ದಾರೆ. ಆಗಲೇ ನಮಗೆಲ್ಲ ಈ ಸುದ್ದಿ ಬರುತ್ತೆ, ಅಮ್ಮ ಏನು ಮಾಡಲಿ ನಾನು, ಹೀಗೆ ಆಗಿಬಿಟ್ಟಿದೆ, ಏನು ಮಾಡಲಿ ಅಂತ. ಆವಾಗ ನಾನು ಸಮಾಧಾನ ಮಾಡ್ತೀನಿ, ಮತ್ತು ಲಲಿತಕ್ಕನಿಗೆ ಅವ್ರ ನಂಬರ್ ಕೊಡ್ತೀನಿ ಸಮಾಧಾನ ಮಾಡಲಿಕ್ಕೆ. ಅಂತೂ ಪಾಪ ನಮ್ಮ ರಾಯರ ಒಬ್ಬರು ಭಕ್ತರಲ್ಲಿದ್ದಕ್ಕೆ ಆ ಎರಡು ಗಂಡು ಮಕ್ಕಳನ್ನ ತನ್ನ ರೂಮಿಗೆ ತೊಗೊಂಡೋಗಿ ಇಟ್ಕೋತಾರೆ. ಆಮೇಲೆ ಏನು ಮಾಡ್ತಾರೆ, ಇವರು ಒಂದೇ ರೂಮಲ್ಲಿ ಇರ್ತಾರೆ. ಇದ್ದು ಬಿಟ್ಟು ಪಾಪ 3-4 ದಿವಸ ತನಕನೂ ಹೊರಗೆ ಬಿಡಲ್ಲ ಅವರು. ನಾಲ್ಕನೇ ದಿನ ಸ್ನಾನವನ್ನು ಮಾಡಿ ಅಷ್ಟೇ ಚಂದ ಇಡೀ ರೂಮನ್ನು ತಾನೇ ಸ್ವತಃ ಗುಡಿಸಿ ಎಲ್ಲ ಒರೆಸಿ ಎಲ್ಲ ಮಾಡಿ ಅಂತೂ 5ನೇ ದಿವಸಕ್ಕೆ ಹೋಗಿ ರಾಯರ ದರ್ಶನವನ್ನು ಮಾಡ್ಕೊಂಡು ಹೋಗ್ತಾರೆ. ತುಂಬ ಭಯ ಹೆದರಿಕೆ ಇತ್ತು ಅವರಿಗೆ, ಇಂಥ ಒಂದು ಪುಣ್ಯಕ್ಷೇತ್ರಕ್ಕೆ ಬಂದಾಗ ನನಗೆ ಹೀಗಾಗೋಯ್ತಲ್ಲ, ಯಾಕೆ ನನಗಿದು ಏನು ಗಂಡಾಂತರಗಳು ಅನ್ನೋ ಭಯ ಇತ್ತು. ಅದಕ್ಕೆ ನಾವು ಮತ್ತು ಲಲಿತಕ್ಕ ಎಲ್ಲ ಸೇರಿ ಧೈರ್ಯ ಹೇಳಿ, ಏನಾಗಲ್ಲ, ರಾಯರ ಮಂದಿರದಲ್ಲಿದ್ದೀರಾ ನೀವು, ಅದು ಪ್ರಕೃತಿ ನಿಯಮ, ಏನು ಮಾಡೋಕ್ಕಾಗಲ್ಲ, ನೀವು ನೀವೇ ಏನಾದರೂ ಮೆಡಿಷನ್ ಗಿಡಿಷನ್ ತೊಗೊಂಡು ಮಾಡ್ಕೊಂಡಿರೋದಲ್ಲ ಅಲ್ವಾ ಅದನ್ನು ಅಂತೆಲ್ಲ ಧೈರ್ಯ ಕೊಟ್ಟಿದ್ವಿ. ಈ ಹೆಣ್ಮಗಳಿಗೂ ಹಾಗೇ ಆಯಿತು. ಆದರೆ ಹೆಣ್ಮಗಳು ಅಲ್ಲಿಂದ ನನಗೆ ಫೋನ್ ಮಾಡಲಿಲ್ಲ ಪಾಪ. ಇದಕ್ಕೆ ಬಂದಮೇಲೆ ವಾಯ್ಸ್ ಮೆಸೇಜ್ ಹಾಕ್ತಾಳೆ, ಹೀಗಾಗೋಯ್ತು ಹೀಗಾಗೋಯ್ತಮ್ಮ ಅಂತ. ಹೀಗಾಗೋಯ್ತು ಅನ್ನೋ ಚಿಂತೆಯಲ್ಲೇ ಆಗ ಪಾಪ ಗಂಡ ಒಂದು ಇದರಲ್ಲಿ, ಹೆಂಡತಿ ಒಂದು ಇದರಲ್ಲಿ ಕೂತ್ಕೊಂಡು ಅಂತೂ ರೈಲಲ್ಲಿ ಕೂತ್ಕೊಂಡು ಅಂತೂ ಮನೆಗೆ ಬಂದು ಮುಟ್ತಾರೆ. ಆದರೆ ಅವಳು ತಲೆಯಿಂದ ಇದು ಹೋಗೋದೇ ಇಲ್ಲ. ಅವ್ರ ತಲೆಯಿಂದ ನನಗೆ ಏನು ಮುಂದೇನಾಗ್ಬೋದೇನೋ, ಮುಂದೇನೋ ತೊಂದರೆ ಆಗಿದೆಯೇನೋ ಅಂತ. ಆದರೂ ನಾನು ವಾಯ್ಸ್ ಮೆಸೇಜ್ ಹಾಕಿದ್ದೀನಿ, ಹಾಗೆ ತೊಂದರೆ ಕೊಡಲ್ಲ ರಾಯರು. ರಾಯರ ಸನ್ನಿಧಾನದಲ್ಲಿ ಅದೀಗ ಅಲ್ಲೀಗ ಮಹಿಳೆಯರು ಇರೋದಿಲ್ವಾ? ಹೌದು, ನಮಗನ್ಸುತ್ತೆ ನಾವು ಅಲ್ಲಿ ಇಲ್ಲಿಂದ ಅಲ್ಲಿಗೆ ಬಂದಿದ್ದೀವಿ, ನಿಮ್ಮ ಸೇವೆಗೆ ಬಂದಾಗ ಹೀಗಾಯ್ತಲ್ಲ ಅಂತ ನೋವಿರುತ್ತೆ ಅಂತ. ಹಾಗೆ ಆ ಹೆಣ್ಣುಮಗಳು ಆ ನೋವಲ್ಲೇ ಇದ್ಲು. ಮನಸ್ಸಿಗೆ ಏನು ಅಂದರೆ ಎಷ್ಟೊತ್ತಿಗೆ ಯೋಚನೆ ಮಾಡೋದು, ಎಷ್ಟೇ ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು ಅಂದರೂ ಪದೇ ಪದೇ ಮನಸ್ಸಿಗೆ ಬರೋದು ನೋವು ಅವಳಿಗೆ, ಯಾಕೆ ಹಿಂಗಾಯ್ತು ಯಾಕೆ ಹಿಂಗಾಯ್ತು ಅಂತ. ಸರಿ, ಆಫೀಸಿಗೆ ಹೋಗ್ತಾರೆ, 4 ದಿವಸನ 5 ದಿವಸನ ಆಗಿರುತ್ತೆ. ಅವಾಗ ಅದು ಆಫೀಸಲ್ಲಿ ಕೂತ್ಕೊಂಡಾಗಲೂ ಅದೇ ಟೆನ್ಷನ್ ಇರುತ್ತೆ ಅವರಿಗೆ. ಆ ಟೆನ್ಷನ್ ಇಲ್ಲದಾಗ ಅವರು ಕಸ್ಟಮರ್ ಒಬ್ರು ಕಾಲ್ ಮಾಡ್ತಾರೆ ಅವರಿಗೆ. ಕಸ್ಟಮರ್ಗೊಬ್ರು ಕಾಲ್ ಮಾಡಿ ಹಾಗೆ ಎಲ್ಲ ವಿಚಾರಿಸ್ತಾರೆ. ಆದರೆ ಆ ಕಸ್ಟಮರ್ ಇದರಲ್ಲಿ ರಾಘವೇಂದ್ರ ಅಂತ ಹೆಸರಿದೆ, ಅವ್ರದ್ದು ಹೆಸರು ರಾಘವೇಂದ್ರ ಅಂತ ಇದೆ. ಆಗ ಅವ್ರು ಕೇಳ್ತಾರೆ, ಯಾಕೆ ನಿಮ್ಮ ಹೆಸರು ರಾಘವೇಂದ್ರ ಅಂತ ಇದೆಯಲ್ಲ ಅಂತ. ಆವಾಗ ಅವ್ರು ಫೋನಲ್ಲಿ ಹೇಳ್ತಾರೆ, ಇಲ್ಲಮ್ಮ ನಾನು ಸಣ್ಣ ಇರುವಾಗಲಿಂದ ನಮ್ಮ ಇಡೀ ಕುಟುಂಬ ರಾಯರ ಭಕ್ತರು ನಾವು ಅಂತ ಹೇಳ್ತಾರೆ. ಅವಾಗ ಇವರಿಗೆ ಒಂಥರ ವೈಬ್ರೇಷನ್ ಪಾಸ್ ಆದಂಗೆ ಆಗುತ್ತೆ. ಅಪ್ಪ ಏನಪ್ಪ ರಾಯರ ಭಕ್ತರು, ನಾನು ಈ ಟೆನ್ಷನಲ್ಲಿದ್ದೀನಿ, ಆದರೆ ರಾಯರ ಭಕ್ತರು ಈ ರೀತಿಯಾಗಿ ರಾಯರ ಭಕ್ತರು ಕಾಂಟ್ಯಾಕ್ಟ್ ಮಾಡಿಸ್ತಾ ಇದ್ದಾರೆ ರಾಯರು ಅಂತ. ಆಗ ಅವ್ರು ಹೇಳ್ತಾರೆ, ನೋಡಮ್ಮ ನಾಳೆ ಬರ್ತಾ ಇದ್ದೀನಿ ನಾನು, ಆದರೆ ನಾಳೆ ಮೃತಿಕಾ ಪ್ರಸಾದವನ್ನು ತಂದು ಕೊಡ್ತೀನಿ ನಿನಗೆ. ಆಶ್ಚರ್ಯ ಆಗೋಯ್ತು, ನಾನು ಇಷ್ಟೊತ್ತು ತನಕ ಚಿಂತೆ ಮಾಡ್ತಾ ಇದ್ದೀನಿ, ನನಗೆಲ್ಲ ಹಂಗಾಗಿದ್ದಕ್ಕೆ ಏನೋ ತೊಂದರೆ ಇದೆ, ಏನೋ ಗಂಡಾಂತರ ಇದೆ, ಯಾಕೆ ಹೀಗಾಯಿತು, ಹೀಗೆಲ್ಲ ಯೋಚನೆಯನ್ನು ನಾನು ಮಾಡ್ತಾ ಇದ್ದರೆ ರಾಯರು ನನ್ನ ಭಕ್ತರಿಂದ ನನಗೆ ಪ್ರಸಾದವನ್ನು ಕಳಿಸ್ತಾ ಇದ್ದಾರೆ. ಆಗ ಮನಸ್ಸಿಗೆ ಸಮಾಧಾನ ಆಯ್ತಮ್ಮ. ನಮ್ಮ ಕರುಣಾಮಯಿ ನಮ್ಮನ್ನು ಹೇಗೆ ಕಾಪಾಡ್ತಾರೆ, ನಮ್ಮ ಮನಸ್ಸಿನೊಳಗಿನ ನೋವನ್ನು ಹೇಗೆ ಕೇಳಿಸ್ಕೋತಾರೆ ಅವರು ಅನ್ನೋದು ಅಷ್ಟು ಒಂಥರ ಖುಷಿಯಾಗೋಯ್ತಮ್ಮ ನಮಗೆ. ಆವಾಗ ನಾನು ಆ ಟೆನ್ಷನ್ನನ್ನು ಬಿಟ್ಟೆ. ನನ್ನ ತಲೆಯಿಂದ ಏನು ಅದಿತ್ತು ಅಲ್ಲಿ ತನಕನೂ ಇಲ್ಲ, ರಾಯರೇ ನೀವೇ ಸಮಾಧಾನ ಮಾಡೋಕೆ ರಾಯರ ಭಕ್ತರ ಮೂಲಕನೇ ಮೃತ್ತಿಕಾ ಪ್ರಸಾದವನ್ನು ಕಳಿಸ್ಕೊಡ್ತಾ ಇದ್ದೀರಿ, ಸಾಕಪ್ಪ ತಂದೆ, ಇವತ್ತಿಗೆ ಸಮಾಧಾನಿ ಆದೆ ನಾನು, ನನ್ನನ್ನು ಸಂತೈಸಿದ್ರಿ ನೀವು ಅಂತ ಅವರಷ್ಟು ಖುಷಿಯಿಂದ ಹೇಳ್ಕೊತಾ ಇದ್ರು. ನೋಡಿ, ಇದಕ್ಕೆ ಇಂಥ ಸಂದರ್ಭಗಳು ಕೆಲವು ಹೆಣ್ಮಕ್ಳಿಗೆ ಆಗತ್ತೆ. ಯಾವ ಸನ್ನಿಧಾನಕ್ಕೆ ಹೋದಾಗಲೂ ಕೆಲವರಿಗೆ ಆಗತ್ತೆ ಅದು. ಅದರಲ್ಲಂತೂ ಮಂತ್ರಾಲಯಕ್ಕೆ ಹೋದಾಗ ಆದರೆ ರಾಯರು ತೊಂದರೆ ಕೊಡ್ತಾರೆ, ಯಾವುದಕ್ಕೋ ಗಂಡಾಂತರಕ್ಕೆ ಅಂತ ಅಂದ್ಕೋಬೇಡಿ. ಯಾಕಂದರೆ ಆ ಎಲ್ಲ ಗಂಡಾಂತರವನ್ನು ಕಾಯೋರು ನಮ್ಮ ಕರುಣಾಮಯಿ, ನಮ್ಮನ್ನು ಸದಾ ರಕ್ಷಣೆ ಮಾಡೋರು ನಮ್ಮ ಕರುಣಾಮಯಿ. ಹಾಗಾಗಿ ಆ ರೀತಿ ಚಿಂತೆಯನ್ನು ಮಾಡಬೇಡಿ. ನಾನು ಹಿಂದೇನೂ ಹೇಳಿದ್ದೆ, ಹಿಂದೇನೂ ಒಬ್ರಿಗೆ ಹೀಗೆ ಆಗಿದೆ ಅಂತ. ಈಗ ಆದಾಗ ನಾವುಗಳು ಸ್ವಲ್ಪ ಧೈರ್ಯ ಕೊಟ್ಟು ಇದು ಮಾಡಿ ಅಳ್ತಾ ಇದ್ರು, ತುಂಬ ಅಳೋರು ಅವರು ನಮ್ಮ ಹತ್ರ.
ಅಯ್ಯೋ, ನನಗೆ ಹಿಂಗಾಗಾಯ್ತು, ನಾನು ಏನು ಪಾಪಿ, ನಾನು ಏನು ನತದೃಷ್ಟೆ, ನಾನು ರಾಯರನ್ನು ನೋಡ್ಬೇಕಿತ್ತು ಇವತ್ತು, ಇಂಥ ಪಾಪಿ ನಾನಷ್ಟು ದೊಡ್ಡ ಪಾಪಿನ ಅನ್ನೋರು. ಆದರೆ 5 ದಿವಸ ನಂತರ ರಾಯರನ್ನು ನೋಡಿ ದರ್ಶನವನ್ನು ಪಡ್ಕೊಂಡು ಹೋಗುವಾಗ ಅವರಿಗೆ ತುಂಬ ಮನಸ್ಸಿಗೆ ಖುಷಿ. ಅಯ್ಯೋ, ರಾಯರನ್ನು ನೋಡಿದ್ನಲ್ಲಪ್ಪ, 5 ದಿವಸ ಆದರೂ ಇಲ್ಲೇ ಇದ್ದು ನಾನು ರಾಯರನ್ನು ನೋಡಿ ರಾಯರ ದರ್ಶನವನ್ನು ತಗೊಂಡು ಹೋಗ್ತಾ ಇದ್ದೀನಲ್ಲಪ್ಪ ಅಂತ ಖುಷಿಯಿಂದ ಹೊರಟರು. ಈ ಹೆಣ್ಮಗಳಿಗೂ ಹಾಗೆ, ಯಾವಾಗ ಮೃತ್ತಿಕಾ ಪ್ರಸಾದ ಒಂದು ಕೈಗೆ ಸೇರುತ್ತೋ ಮನಸ್ಸು ನಿರಾಳ ಆಗುತ್ತೆ. ರಾಯರು ನನ್ನ ಜೊತೆಗಿದ್ದಾರೆ, ಅದಂಥದ್ದೇನೂ ಅಲ್ಲ, ಪ್ರಕೃತಿಗೆ ತಕ್ಕಂತೆ ಅದು ಮಹಿಳೆಯರಿಗೆ ಬರುವಂಥ ಒಂದು ಇದದು. ಹಾಗಾಗಿ ಹಾಗೆ ಆಗಿದೆ ಅನ್ನುವ ಆ ಒಂದು ಮನಸ್ಥಿತಿಯನ್ನು ನನಗೆ ಕೊಟ್ಟರಲ್ಲ ತಂದೆ, ಸಾಕು ಅಂತೇಳಿ ಆ ರಾಯರ ಒಂದು ಇದನ್ನು ಮಾಡ್ತಾ ಇದ್ದಾರೆ ನನ್ನ ಹತ್ರ, ಕರುಣಾಮಯಿ ಅಮ್ಮ ಅವರು, ಕರುಣಾಮಯಿ ಅಮ್ಮ ಅವರು ಅಂತ. ನೋಡಿ, ಎಷ್ಟು ಕೆಲವೊಂದನ್ನು ಕೇಳಿದಾಗ ಬಹುಶಃ ನಮ್ಗನ್ಸುತ್ತೆ ಒಂದೊಂದು ಸಲ, ರಾಯರಿಲ್ಲ, ರಾಯರ್ ನನ್ನ ಕಷ್ಟ ಕೇಳಲ್ಲ, ರಾಯರ್ ನನ್ನ ನೋವು ಕೇಳಲ್ಲ ಅಂತೀವಲ್ವಾ? ಕೇಳಿಸ್ಕೋತಾರೆ, ಕೇಳಿಸ್ಕೊಂತೆ ಅಂತ ಖಂಡಿತ ಇಲ್ಲ. ಕೇಳಿಸ್ಕೊಳ್ಳೋಕ್ಕೋಸ್ಕರನೇ ನಮ್ಮ ಕೈಯಿಂದ ಪೂಜೆ ಮಾಡಿಸ್ಕೋತಾ ಇದ್ದಾರಲ್ವಾ? ಇಲ್ಲ ಅಂದ್ರೆ ನಮ್ಗೆ ರಾಯರಂದ್ರೆ ಯಾರಂತಾನೆ ಗೊತ್ತಿಲ್ಲ ಅಂತಿದ್ವಿ ನಾವು, ಅಥವಾ ರಾಯರ ಪೂಜೆಯನ್ನ ಮಾಡ್ತಾ ಇರಲಿಲ್ಲ. ಕೇಳಿಸ್ಕೋತಾರೆ, ಆದರೆ ಕೇಳಿಸ್ಕೊಂಡಾಗಲೇ ನಮಗೆ, ನಾವು ಕೇಳ್ದಾಗಲೇ ಆ ಕೆಲಸಗಳು ಕೆಲವೊಂದ್ಸಲ ಆಗಲ್ಲ, ಆಗುತ್ತೆ, ಖಂಡಿತವಾಗಿಯೂ ಅದು ಆಗೇ ಆಗುತ್ತೆ. ಹಾಗಾಗಿ ಆ ನಮ್ಮ ಕರುಣಾಮಯಿ, ಆ ದಯಾಸಾಗರರು ನಮ್ಮ ನಿಮ್ಮೆಲ್ಲರನ್ನ ಸದಾ ರಕ್ಷಣೆ ಮಾಡಲಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.